ಈ ವಾರದ ಕಿಚ್ಚನ ಮೆಚ್ಚುಗೆ ಚಪ್ಪಾಳೆ. ಹೌದು, ಕಿಚ್ಚನ ಮೆಚ್ಚುಗೆ ಚಪ್ಪಾಳೆ ಗಿಲ್ಲಿ ನಟ ಅವರಿಗೆ ಸಿಗುವಂತಹ ಸಾಧ್ಯತೆ ತುಂಬಾನೇ ಹೆಚ್ಚಾಗಿದೆ ಮತ್ತೆ ಇವರಿಗೇನೆ ಸಿಗುತ್ತೆ ಈ ಸಲದ ಕಿಚ್ಚನ ಮೆಚ್ಚುಗೆ ಚಪ್ಪಾಳೆ. ಯಾಕೆ ಅಂತ ಹೇಳಿದ್ರೆ ಸಾಕಷ್ಟು ರೀಸನ್ಗಳಿದಾವೆ. ಮೊದಲನೇದಾಗಿ ನೋಡೋದಾದ್ರೆ ಇವರಿಗೆ ಅಡುಗೆ ಮಾಡೋದು ಹೇಗೆ ಅನ್ನೋದೇ ಗೊತ್ತಿರಲಿಲ್ಲ. ಸ್ಟಿಲ್ ಬಿಗ್ ಬಾಸ್ ಇಲ್ಲಿ ಅಥವಾ ಬಿಗ್ ವಿಲನ್ ಇವರಿಗೆ 2 ದಿನಗಳ ಕಾಲ ಅಡುಗೆ ಡಿಪಾರ್ಟ್ಮೆಂಟ್ ಅನ್ನ ಕೊಟ್ಟಿದ್ರು ಅಶ್ವಿನಿ ಅವರ ಜೊತೆ. ಅಶ್ವಿನಿನೇ ಮೋಸ್ಟ್ ಆಫ್ the ಕೆಲಸವನ್ನ ಮಾಡಿದ್ದಾರೆ ಅಡುಗೆ ಮಾಡುವಂತಹ ವಿಷಯದಲ್ಲಿ. ಬಟ್ ಅವರಿಗೆ ಸಹಾಯಕರಾಗಿ ಹಾಗೇನೆ ತುಂಬಾನೇ ಚೆನ್ನಾಗಿನೇ ಈ ಒಂದು ಅಡುಗೆ ಡಿಪಾರ್ಟ್ಮೆಂಟ್ ಅಲ್ಲಿ ಆಕ್ಟಿವ್ ಆಗಿನೇ ತೊಡಗಿಸ್ಕೊಂಡಿದ್ರು ಗಿಲ್ಲಿ ನಟ. ಹಾಗೇನೆ ಕಳೆದ ವಾರ ಎಲ್ಲರೂ ಕೂಡ ಇವ್ರ ಬಗ್ಗೆ ಕಂಪ್ಲೇಂಟ್ ಮಾಡಿದ್ದು, ಹಾಗೇನೆ ಕಿಚ್ಚ ಸುದೀಪ್ ಅವರು ಕೂಡ ಬೈದು ಹೋಗಿದ್ರು, ನೀವು ಒಬ್ಬರನ್ನ ಹಾಸ್ಯ ಮಾಡಿ ಕೆಳಗಡೆ ಹಾಕ್ತಾ ಇದ್ದೀರಾ ಅಂತ ಅವ್ರಿಗೆ ಅನಿಸ್ತಾ ಇದೆ ಅಂತ ಹೇಳಿದ್ರೆ ಅದನ್ನ ಕಡಿಮೆ ಮಾಡ್ಕೊಳ್ಬೇಕು ಅಂತ ಹೇಳಿ ಅದನ್ನ ಇಲ್ಲಿ ಗಿಲ್ಲಿ ನಟ ಕಂಪ್ಲೀಟ್ ಆಗಿನೇ ಕಡಿಮೆ ಮಾಡಿದ್ದಾರೆ ಅಂತಾನೆ ಹೇಳ್ಬಹುದು. ಸೊ ಇದು ಕೂಡ ಪ್ಲಸ್ ಪಾಯಿಂಟ್ ಆಗುತ್ತೆ. ಇದರ ಜೊತೆಗೆ ಮೇನ್ ಆಗಿ ಸೀಕ್ರೆಟ್ ಟಾಸ್ಕ್ ಅಂತ ಕೊಟ್ಟಿದ್ರು. ಇವರ ಫೇವ್ರೇಟ್ ಆಗಿರುವಂತಹ ಅಥವಾ ಇವರ ಕ್ಲೋಸ್ ಫ್ರೆಂಡ್ ಅಂತಾನೆ ಇವ್ರು ಕನ್ಸಿಡರ್ ಮಾಡುವಂತಹ ಕಾವು ಅಂತಾನೆ ಕರೆಯುವಂತಹ ಕಾವ್ಯ ಶೈವ ಅವರನ್ನ ಇಲ್ಲಿ ಗಿಲ್ಲಿ ನಟ ಮತ್ತೆ ಅಶ್ವಿನಿ ಗೌಡ ಇಬ್ಬರು ಕೂಡ ಸೇರಿ ಅಳಿಸ್ಬೇಕಾಗಿತ್ತು. ಬಟ್ ಇದ್ರಲ್ಲಿ ಹೆಂಗಪ್ಪ ಅಂತ ಹೇಳಿದ್ರೆ ಅಶ್ವಿನಿ ಅವರು ಮೇನ್ ಆಗಿ ಇದರಲ್ಲಿ ಅಳಿಸ್ತೀನಿ ಅಂತ ಒಪ್ಕೊಂಡಿದ್ರು ಮತ್ತು ಇಲ್ಲಿ ಗಿಲ್ಲಿ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿದ್ದ. ಬಟ್ ಗಿಲ್ಲಿ ಯಾವ ರೀತಿಯಾಗಿ ಇಲ್ಲಿ ಆಕ್ಟಿವ್ ಆಗಿ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರು ಅಥವಾ ಈ ಒಂದು ಟಾಸ್ಕ್ ಅನ್ನ ಕಂಪ್ಲೀಟ್ ಮಾಡಿದ್ರು ಅಂತ ಹೇಳಿದ್ರೆ ಸಿಂಗಲ್ ಹ್ಯಾಂಡೆಡ್ ಆಗಿನೇ ಗಿಲ್ಲಿ ನಟ ಇಲ್ಲಿ ಕಾವ್ಯ ಅವರನ್ನ ಅಳಿಸ್ತಾರೆ ಕೂಡ, ಹಾಗೇನೆ ಸೀಕ್ರೆಟ್ ಟಾಸ್ಕ್ ಅನ್ನ ಕಂಪ್ಲೀಟ್ ಕೂಡ ಮಾಡ್ತಾರೆ. ಇದರ ಜೊತೆ ಜೊತೆಗೇನೆ ಇನ್ನೊಂದು ಟಾಸ್ಕ್, ಕಿಚ್ಚನ ಮೆಚ್ಚುಗೆ ಚಪ್ಪಾಳೆಯನ್ನ ಯಾರೆಲ್ಲ ಪಡ್ಕೊಂಡಿದ್ರು ಅವರ ಒಂದು ಫೋಟೋನ ಒಂದು ಫ್ರೇಮಿಗೆ ಹಾಕಿರ್ತಾರೆ ವಾಲ್ಗೆ. ಸೊ ಅದನ್ನ ತೆಗೆದುಕೊಂಡು ಹೋಗ್ಬೇಕಾಗಿರತ್ತೆ. 3 ಫೋಟೋಸ್ಗಳನ್ನ ಅಲ್ಲಿಂದ ಎಗರಿಸಿ ಅದನ್ನ ತಂದು ಸ್ಟೋರ್ ರೂಮ್ಗೆ ತಂದು ಇಡಬೇಕಾಗಿರತ್ತೆ. ಅದೇ ರೀತಿಯಾಗಿ ಗಿಲ್ಲಿ ನಟ ಅವರು ಸಿಂಗಲ್ ಹ್ಯಾಂಡೆಡ್ ಆಗಿನೇ ಈ ಒಂದು ಆಕ್ಟಿವಿಟಿನ ಕೂಡ ಕಂಪ್ಲೀಟ್ ಮಾಡಿದ್ರು. ಒಟ್ಟಾರೆಯಾಗಿ 2 ಸೀಕ್ರೆಟ್ ಟಾಸ್ಕ್ ಅನ್ನ ಅಶ್ವಿನಿ ಮತ್ತೆ ಗಿಲ್ಲಿ ಅವರಿಗೆ ಕೊಟ್ಟಿದ್ರು ಕೂಡ ಎರಡನ್ನ ಕೂಡ ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಮಾಡಿದ್ದು ಗಿಲ್ಲಿ ನಟ ಅವರೇನೆ. ಅಶ್ವಿನಿ ಅವರಿಗೆ ಒಂದು ಮೂಮೆಂಟ್ ಅಲ್ಲಿ ಮರ್ತೇ ಹೋಗಿತ್ತು, ಕಿಚ್ಚನ ಮೆಚ್ಚುಗೆ ಚಪ್ಪಾಳೆ ಬಂದಿರೋ ಬೋರ್ಡ್ ಅನ್ನು ತೆಗೆದಿಡ್ಬೇಕಲ್ವಾ, ಅದನ್ನ ತೆಗೆದಿಡ್ತೀನಿ ಇವಾಗ್ಲೇನೆ ಅಂತ ಹೇಳಿ ಗಿಲ್ಲಿ ಅವರು ಹೇಳಿದಾಗ ಓ ಅದೊಂದು ಇದೆಯಲ್ವಾ ಅಂತ ಹೇಳಿ ಅಶ್ವಿನಿ ಅವರು ರಿಯಾಕ್ಷನ್ ಅನ್ನ ಕೊಡ್ತಾ ಇದ್ರು. ಸೊ ಆಲ್ಮೋಸ್ಟ್ ಅಶ್ವಿನಿ ಅವರು ಮರ್ತಿದ್ರು, ಬಟ್ ಗಿಲ್ಲಿ ಅವರು ಮಾತ್ರ ತುಂಬಾನೇ ಆಕ್ಟಿವ್ ಆಗಿ ಈ ಕೆಲಸವನ್ನ ಮಾಡಿದ್ದಾರೆ. ಅಶ್ವಿನಿ ಅವರಿಗೆ ಒಂದು ರೀತಿಯಾಗಿ ಫ್ರೀಯಾಗಿನ ಕ್ಯಾಪ್ಟನ್ಸಿ ಕಂಟೆಂಡರ್ ಆದ್ರು ಅಂತಾನೆ ಹೇಳ್ಬಹುದು. ಬಟ್ ಇಲ್ಲಿ ಗಿಲ್ಲಿ ತುಂಬಾನೇ ಆಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡಿದ್ದು, ಅದರಲ್ಲೂ ಕೂಡ ತನ್ನ ನೆಚ್ಚಿನ ಸ್ಪರ್ಧೆಯನ್ನ ಅಳಿಸ್ಬೇಕು ಅಂತ ಸೀಕ್ರೆಟ್ ಟಾಸ್ಕ್ ಬಂದಾಗ ಕೂಡ ಇದನ್ನ ಟಾಸ್ಕ್ ರೀತಿಯಲ್ಲಿ ಅಕ್ಸೆಪ್ಟ್ ಮಾಡ್ಕೊಂಡಿದ್ದು, ಮತ್ತೆ ಅದನ್ನ ಇವರೇನೆ ಸಿಂಗಲ್ ಹ್ಯಾಂಡೆಡ್ ಆಗಿ ಕಂಪ್ಲೀಟ್ ಮಾಡಿದ್ದು ಸಿಕ್ಕಾಪಟ್ಟೆ ಪ್ಲಸ್ ಇವರಿಗೆ ಆಗತ್ತೆ. ಸೊ ಈ ಎಲ್ಲಾ ಕಾರಣಗಳಿಂದಾಗಿ ಈ ವಾರ ಕಿಚ್ಚನ ಮೆಚ್ಚುಗೆ ಚಪ್ಪಾಳೆಯನ್ನ ಗಿಲ್ಲಿ ನಟ ಅವರು ಡಿಸರ್ವ್ ಮಾಡ್ತಾರೆ, ಮತ್ತೆ ಅವರಿಗೆ ಕಿಚ್ಚನ ಮೆಚ್ಚುಗೆ ಚಪ್ಪಾಳೆ ಕೂಡ ಈ ವಾರ ಸಿಗುತ್ತೆ. ಸೊ ನನ್ನ ಪ್ರಕಾರ ಈ ವಾರ ಗಿಲ್ಲಿ ಅವರು ಕಿಚ್ಚನ ಮೆಚ್ಚುಗೆ ಚಪ್ಪಾಳೆಯನ್ನ ಪಡ್ಕೊಳ್ಳೋದಕ್ಕೆ 100% ಡಿಸರ್ವ್ ಇದ್ದಾರೆ. ಇವರಿಗೆ ಕಿಚ್ಚನ ಚಪ್ಪಾಳೆ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಈ ವಾರ ಕಿಚ್ಚನ ಮೆಚ್ಚುಗೆ ಚಪ್ಪಾಳೆನೇ ಕ್ಯಾನ್ಸಲ್ ಆಗುತ್ತೆ. ಆದಷ್ಟು ಬೇಗ ಇದ್ರ ಬಗ್ಗೆ ಅಪ್ಡೇಟ್ ಮಾಡ್ತೀನಿ. ಈ ವಾರ ಕಿಚ್ಚನ ಮೆಚ್ಚುಗೆ ಚಪ್ಪಾಳೆಯನ್ನ ನೀಡಿದಾರಾ ಇಲ್ವಾ ಅಂತ ಹೇಳಿ, ಜೊತೆಗೆ ನೀಡಿದ್ದಾರೆ ಅನ್ನೋದಾದ್ರೆ ಅದು ಯಾರಿಗೆ ನೀಡಿದ್ದಾರೆ ಅದನ್ನು ಕೂಡ ಆದಷ್ಟು ಬೇಗ ಅಪ್ಡೇಟ್ ಮಾಡ್ತೀನಿ. ನನ್ನ ಪ್ರಕಾರ ಈ ವಾರ ಗಿಲ್ಲಿ 100% ಡಿಸರ್ವ್ ಇದ್ದಾರೆ ಅಂತ ನನ್ನ ಅನಿಸಿಕೆ. ಸೊ ಈ ರೀತಿಯಾಗಿ ಏನಾದ್ರು ಆಯ್ತು ಅಂತ ಹೇಳಿದ್ರೆ ಕಿಚ್ಚನ ಮೆಚ್ಚುಗೆ ಚಪ್ಪಾಳೆಯನ್ನ 2 ಬಾರಿ ಪಡ್ಕೊಂಡಂತಹ ಸ್ಪರ್ಧಿ ಬಿಗ್ ಬಾಸ್ ಕನ್ನಡ ಸೀಸನ್ 12ರಲ್ಲಿ ಮೊಟ್ಟ ಮೊದಲ ಸ್ಪರ್ಧಿ ಗಿಲ್ಲಿ ನಟ ಅವರು ಆಗ್ತಾರೆ. ನೋಡೋಣ ಈ ರೆಕಾರ್ಡ್ ಆಗುತ್ತಾ ಇಲ್ವಾ ಅಂತ ಹೇಳಿ. ನಿಮ್ಮ ಪ್ರಕಾರ ಈ ರೆಕಾರ್ಡ್ ಕ್ರಿಯೇಟ್ ಆಗುತ್ತಾ ಇಲ್ವಾ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you so much for watching. Bye.